ಫ್ಯೂಚರ್ ಬಾಸ್ ಬರ್ತಾ ಇದಾರಪ್ಪ, ಈಗಿಂದ ಮರ್ಯಾದೆ ಕೊಟ್ರೆ ತುಂಬಾ ಒಳ್ಳೇದು.
ಇಷ್ಟ ದಿವಸ ಬಾಸ್ ಟೇಬಲ್ ಎದುರಿಗೆ ಕೂತ್ಕೋತಿದ್ರು, ಇನ್ಮೇಲೆ ಬಾಸ್ ಬೆಡ್ ಮೇಲೆ ಕೂತ್ಕೋಬಹುದು.
ತುಂಬಾ ಕಿಲಾಡಿ ಬರ್ತಾ ಇದ್ದಾಗೆ ರಾಧಾ ಅವ್ರಿಗೆ ಕೊಟ್ಬಿಟ್ರಲ್ಲ.
ರಾಧಾ ಅವ್ರ ಇದೆಲ್ಲ ನಿಮ್ಗೆ ಯಾಕೆ ಗೊತ್ತು?
ಊರವರೆಲ್ಲ ಇದೇ ವಿಷಯ ಎಲ್ಲ ಮಾತಾಡ್ಕೋತಾ ಇರೋದು.
ಇನ್ನೊಬ್ಬರ ಮನಸ್ಸಿಗೆ ನೋವು ಕೊಟ್ಟು ಸಂತೋಷ ಪಡೋದೆ ನಿಮ್ ಕೆಲ್ಸನ? ನಿಮ್ಗೆ ಯಾರಿಗೂ ಹಕ್ಕು ತಂಗಿರಿಲ್ಲ? ಒಂದು ಗಂಡು ಹೆಣ್ಣಿಗೆ ಇಲ್ಲದೆ ಇರೋ ಸಂಬಂಧ ಕಟ್ಟಿ ಮಾತಾಡೋದ್ರಿಂದ ನಿಮಗೆ ಮನೋರಂಜನೆ ಸಿಗ್ಬೋದು. ಆದ್ರೆ ನೀವಾಡೋ ಈ ಮಾತು 10 ಜನರ ಕಿವಿಗೆ ಬಿದ್ದರೆ ಆಕೆ ಭವಿಷ್ಯ ಏನಾಗುತ್ತೆ ಅಂತ ಸ್ವಲ್ಪ ಏನಾದ್ರೂ ಯೋಚನೆ ಮಾಡಿದ್ರೆ? ಆಕೆ ಜೀವನದಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನೀವು ಒಂದ್ಸರಿ ಮಾಡ್ತೀರಾ? ನಿಮ್ಗೆ ಯೋಗ್ಯತೆ ಇದೆಯಾ?
ವೆಲ್ ಸೆಡ್ ಅರುಣ್, ಚೆನ್ನಾಗಿ ಹೇಳಿದೆ. ಸಾಕು ಮೀನಾ, ಇಷ್ಟು ದಿವಸ ನನಗೋಸ್ಕರ ನೀವು ಊರ್ನವ್ರಿಗೆಲ್ಲ ಕೆಟ್ಟೊಳಗೆ ಸಾಕು. ಇನ್ಮೇಲಾದ್ರೂ ನಿನ್ನ ಬಾಳಿನ ದಾರಿನ ನೀನು ನೋಡ್ಕೊಳ್ಳೋದು ಒಳ್ಳೇದು. ಆದ್ರೆ ಒಂದು ಮಾತು ಮೀನಾ, ನಿನಗಿಷ್ಟ ಆದವ್ರನ್ನ ನೀವು ಮದುವೆ ಮಾಡ್ಕೊಳ್ಳೋದಕ್ಕಿಂತ ನಿನ್ನನ್ನು ಯಾರು ಅರ್ಥ ಮಾಡ್ಕೊಂಡಿರ್ತಾರೋ ಅವ್ರನ್ನ ಮದುವೆ ಮಾಡ್ಕೊಳ್ಳೋದು ಒಳ್ಳೇದು. What you say Arun?
Sir, ಯಜಮಾನರು ಇಲ್ಲಿಲ್ಲ, ಹೊಸ ಮನೆ ಕಟ್ಟಿದ್ರಲ್ಲ, ಅಲ್ಲಿಗೆ ಹೋಗಿದ್ದಾರೆ.
Sir, Radhamma ಹೇಗಿದ್ದಾರೆ? ಹೇಗಿದ್ದಾರೆ ಸರ್?
ಚೆನ್ನಾಗಿದ್ದಾಳೆ. ರಾಧಂಗೆ ಮದುವೆ ನಿಶ್ಚಯ ಆಗಿದೆ. ಲಗ್ನ ಪತ್ರಿಕೆ ಕೊಟ್ಟು ಹೋಗೋಣ ಅಂತ ಬಂದೆ. ಹೊಸ ಮನೆ ಅಂದ್ರೆ ಬನ್ನೇರು ಘಟ್ಟದ ರಸ್ತೆಯಲ್ಲಿ ಇರೋ ಮನೆ ತಾನೆ?
ಹೌದು ಸರ್.
ರವಿ, ಯಾಕೆ ಕತ್ಲಲ್ಲಿ ಕೂತಿದ್ದೀರಾ?
ಮಿಸ್ಟರ್ ಮೂರ್ತಿ, ಹೇಗಿದೆ ಬಂಗ್ಲೆ?
ನಿಮ್ಮ ಅಭಿರುಚಿ ಬಗ್ಗೆ ವಿಮರ್ಶೆ ಮಾಡೋ ಶಕ್ತಿ ನನಗಿಲ್ಲ ರವಿ.
ನಿಮ್ಗೆ ವಿಮರ್ಶೆ ಮಾಡೋ ಶಕ್ತಿ ಇಲ್ಲ, ಆದ್ರೆ ಆ ದೇವ್ರಿಗೆ ಇಷ್ಟ ಆಗ್ಲಿಲ್ವೇ ಸರ್? ಆ ದೇವ್ರಿಗೆ ನನ್ನ ಅಭಿರುಚಿನೇ ಇಷ್ಟ ಆಗ್ಲಿಲ್ವೇ? ಅದಕ್ಕೆ ತಾನೇ ಅವನು ನನ್ನ ರಾಧಾನ ನನ್ನಿಂದ ದೂರ ಮಾಡಿದ್ದು. ಹಾಗಂತ ನಾನು ಸೋಲು ಒಪ್ಕೋತೀನ? ನೆವರ್. ಅವಳಿಗೋಸ್ಕರ ನೀವು ಬಂಗ್ಲೆ ಕಟ್ಸಿದ್ದು.
ಅಂದ್ರೆ ಈ ಬಂಗ್ಲೆನಾ?
ಎಸ್, ರಾಧಾ ಅವಳ ಮದುವೆ ಆದ್ಮೇಲೆ ಅವಳ ಗಂಡನ ಜೊತೆ ಈ ಮನೇಲೇ ಇರ್ತಾಳೆ. ಅವಳ ಮದುವೆಲಿ ನಾನು ಈ ಮನೆನ ಉಡುಗೊರೆಯಾಗಿ ಕೊಡ್ತಾ ಇದ್ದೀನಿ.
ರವಿ, ಮೊದಲನೇ ಲಗ್ನ ಪತ್ರಿಕೆಯಲ್ಲಿ ದೇವರ ಹೆಸರು ಬರೆದು ದೇವರ ಮನೇಲಿ ಇಡೋಣ ಅಂತ ಅನ್ಕೊಂಡೆ. ಆದ್ರೆ ಅದಕ್ಕಿಂತ ಮೊದಲು ಆ ಪತ್ರಿಕೆನ ನಿಮಗೆ ಕೊಡೋದೇ ಸರಿ ಅಂತ ಇಲ್ಲಿಗೆ ಬಂದೆ. 25ನೇ ತಾರೀಕು ನನ್ನ ತಂಗಿ ಮದುವೆ. ದಯವಿಟ್ಟು ದಯವಿಟ್ಟು ನೀವು ಬಂದು ಗಂಡು ಹೆಣ್ಣಿಗೆ ಆಶೀರ್ವಾದ ಮಾಡಬೇಕು, ಆಶೀರ್ವಾದ ಮಾಡಬೇಕು.
Don't be emotional mister Murthy, ಸಮಾಧಾನ ಮಾಡ್ಕೊಳ್ಳಿ. ಜೀವನದಲ್ಲಿ ನಾವು ಬಯಸೋದೆಲ್ಲ ನಡೆದು ಬಿಟ್ರೆ ದೇವ್ರನ್ನ ಯಾರು ಜ್ಞಾಪಿಸ್ಕೋತಾರೆ? ಅವನೇನೇ ಮಾಡಿದ್ರು ಎಲ್ಲ ನಮ್ಮ ಒಳ್ಳೇದಕ್ಕೆ ಅಂತ ನಾವು ತಿಳ್ಕೋಬೇಕು. ಯಾಕೆಂದ್ರೆ ಅವನ್ ದೇವ್ರಲ್ವಾ? ಅದಕ್ಕೆ ದೇವ್ರು ಒಳ್ಳೇದು ಮಾಡ್ಲಿ. ಮಿಸ್ಟರ್ ಅರುಣ್, ಮೀನಾ, ಗುಡ್. ನಿಮ್ಮನ್ನ ಈಗ ಜೋಡಿಯಾಗಿ ನೋಡೋದಕ್ಕೆ ನನಗೆಷ್ಟು ಸಂತೋಷ ಆಗ್ತಿದೆ ಗೊತ್ತಾ? God bless you, God bless you both. ನಿಮ್ಮಿಬ್ಬರಿಗೂ ಒಂದು ವಿಷಯ ಗೊತ್ತಾ? ಮೀನಾ, ಆಗರ್ಭ ಶ್ರೀಮಂತಳಾಗಿದ್ದೆ ನೀನು ಒಂದೇ ದಿವಸದಲ್ಲಿ ಎಲ್ಲಾನು ಕಳ್ಕೊಂಡು ಏನೂ ಇಲ್ದವಳಾಗ್ಬಿಟ್ಟೆ. ಅರುಣ್, ಜೀವನವೆಲ್ಲ ಬಡತನದಲ್ಲಿದ್ದೆ ನೀನು ಒಂದೇ ದಿವಸದಲ್ಲಿ ಶ್ರೀಮಂತನಾಗ್ಬಿಟ್ಟೆ. ಹೇಗೆ ಅಂತ ಯೋಚನೆ ಮಾಡ್ತಿದ್ದೀರಾ? ಮೀನಾ, ನಾನು ನಿಮ್ಮ ತಂದೆ ಹತ್ರ ತಗೊಂಡ ಫ್ಯಾಕ್ಟ್ರಿನ ನನ್ನ ಹೆಸರಿಗೆ ಬದಲಾಯಿಸಲೇ ಇಲ್ಲ. ಅದಿನ್ನು ನಿನ್ನ ಹೆಸರಿನಲ್ಲೇ ಇದೆ. So here afterwards Mister Arun will be the managing director of Meena and company. So my dear friend, ಇನ್ ಮುಂದೆ ಯಾವತ್ತೂ ನೀನು ಬಡವ ಅಲ್ಲ, ಯಾವತ್ತೂ ನೀನು ಸಾಲ್ಗಾರ ಅಲ್ಲ. ನಿನ್ನ ತಂದೆ ಕಾಯಿಲೆ ಬಗ್ಗೆ ಇನ್ ಮುಂದೆ ನೀನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಅರುಣ್, ಒನ್ ಮೋರ್ ಥಿಂಗ್, ಇನ್ ಮುಂದೆ ಪ್ರತಿ ಒಂದೊಂದು ಗಂಟೆಗೂ ನೀನು ಕೋರ್ಟ್ನ ಬದಲಾಯಿಸ್ಬೋದು, ರೈಟ್?
ಅಣ್ಣನ ಫ್ರೆಂಡ್ಸ್ ಅಡ್ರೆಸ್ ಎಲ್ಲ ನನಗೆ ಗೊತ್ತಿಲ್ಲ, ಸ್ವಲ್ಪ ನೀವೇ ಬರ್ಕೊಡಿ.
ನಂಗೆ ತುಂಬಾ ಕೆಲಸ ಇದೆಯಮ್ಮ. ಮೇಲೆ ಬೀರುನಲ್ಲಿ ನಿಮ್ಮ ಅಣ್ಣನ ಡೈರಿ ಇದೆ, ಅದ್ರಲ್ಲಿ ಎಲ್ಲ ಅಡ್ರೆಸ್ಸು ಇದೆ, ನೀನೇ ತಗೊಂಡ್ ಬರ್ದ್ಬಿಡು.
ಅಣ್ಣ, ಆಸ್ತಿನೆಲ್ಲ ನಿನ್ ಹೆಸರು ಬರ್ದ್ಬಿಟ್ಟು ನಿನ್ ಬಾಯಿ ಮುಚ್ಚಿಸ್ಬಿಟ್ರ? ನನಗ್ ದ್ರೋಹ ಮಾಡಿದ್ದಕ್ಕೆ ಇದು ನನಗ್ ಲಂಚನಾ?
ಸೀತಾ, ಸ್ವಲ್ಪ ಕುಡಿಯಕ್ ನೀರು ತರ್ತೀಯಾ?
ಈಗ ಬಂದೆ.
ರಾಧಾ, ಯಾಕಮ್ಮ ಒಂಥರ ಇದೆಯಾ?
ಅಣ್ಣ, ನೀನ್ ಹೇಗ್ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ರಾಧಾ,
ಯಾಕೆ ವಿಷಯ ನನ್ನಿಂದ ಮುಚ್ಚಿಟ್ಟೆ?
ಏನ್ ಮಾತಾಡ್ತಾ ಇದೆಯಾ ರಾಧಾ?
ಆ ರವಿ ಏನೋ ಹಾಗೆ ಮಾಡಿದ್ರು ಅಂತ ನೀನು ಇಷ್ಟೊಂದು ದೊಡ್ಡ ವಿಷಯನ ಯಾಕೆ ನನ್ನಿಂದ ಮರಮಾಚಿದೆ?
ರಾಧಾ,
ಹೇಳಣ್ಣ, ಹೇಳು.
ಹಾಗಾದ್ರೆ ನಿನಗೆಲ್ಲ ಗೊತ್ತಾಗೋಯ್ತಾ?
ನನಗೆಲ್ಲ ಗೊತ್ತು.
ನನ್ನ ಕ್ಷಮಿಸ್ಬಿಡಮ್ಮ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ರವಿ ಒಬ್ಬ ಬ್ಲಡ್ ಕ್ಯಾನ್ಸರ್ ಪೇಷಂಟ್, ಇನ್ನು ಸ್ವಲ್ಪ ದಿವಸದಲ್ಲೇ ಸಾಯ್ತಾನೆ ಅಂತ ನಾನೇ ನಿನಗೆ ಹೇಗಮ್ಮ ಹೇಳಿ?
ರವಿಗೆ ಬ್ಲಡ್ ಕ್ಯಾನ್ಸರಾ?
ರಾಧಾ, ಈ ವಿಷಯ ನಿನಗೆ ಗೊತ್ತಿಲ್ವಾ?
ಇಲ್ಲ.
ಹಾಗಾದ್ರೆ ಇಷ್ಟೊತ್ತು ನೀನು ಮಾತಾಡಿದ್ದು?
ರಾಧಾ ಟ್ರಾನ್ಸ್ಪೋರ್ಟ್.
ಅಯ್ಯೋ, ನಾನೆಂಥ ತಪ್ಪು ಮಾಡಿಬಿಟ್ಟೆ, ನಾನೆಂಥ ತಪ್ಪು ಮಾಡಿಬಿಟ್ಟೆ. ಯಾವ ವಿಷಯ ನನ್ನಿಂದ ಮುಚ್ಚಿಡ್ಬೇಕು ಅಂತ ರವಿ ಬಯಸಿದ್ನು, ಅದನ್ನ ನನ್ನ ಬಾಯಿಂದಲೇ ಹೇಳಿಸ್ಬಿಟ್ಟಿಲ್ಲಪ್ಪ. ಅಯ್ಯೋ, ನನ್ನ ತಂಗಿಗೆ ನಾನೇ ಹೇಳ್ಬಿಟ್ಟೆ, ನಾನೇ ಹೇಳ್ಬಿಟ್ಟೆ, ನಾನೇ ಹೇಳ್ಬಿಟ್ಟೆ. ರಾಧಾ, ರಾಧಾ, ರಾಧಾ!
ಯಾರದು? ಯಾರದು?
ರಾಧಾ, ನೀನು ರಾಧಾ, ರಾಧಾ, ಏನಿದು? ಏನಿದ್ ನಿನ್ನ ಅಲಂಕಾರ? ನೋಡು, ನಿನ್ ಮದುವೆ ನಿಶ್ಚಯ ಆಗಿದೆ. ನೀನ್ ಇಲ್ಲಿಗೆ ಬರಬಾರ್ದು. ಈ ಹೊತ್ತಿನಲ್ಲಿ ಇಲ್ಲಿಗೆ ಬಂದಿದ್ದು ತಪ್ಪು ರಾಧಾ. ಹೋಗು ರಾಧಾ, ದಯವಿಟ್ಟು ಇಲ್ಲಿಂದ ಹೋಗು.
ಮೊದ್ಲೇ ಮಾಂಗಲ್ಯನ ನನಗ್ ಕಟ್ಟಿ.
ಮಂಗಲ್ಯನ? ರಾಧಾ, ನೀನೇನ್ ಹೇಳ್ತಾ ಇದೀಯ? ನಾನ್
ದಯವಿಟ್ಟು ನನ್ನ ಈ ಒಂದು ಆಸೆನ ನೆರವೇರಿಸ್ಕೊಡಿ.
ಹಠ ಮಾಡ್ಬೇಡ ರಾಧಾ, ನನ್ನಿಂದ ಖಂಡಿತ ಈ ಕೆಲಸ ಸಾಧ್ಯ ಇಲ್ಲ. ನಾನ್ ಕಟ್ಟೋ ಈ ಮಾಂಗಲ್ಯಕ್ಕೆ ನಿನ್ನ ಕತ್ನಲ್ಲಿ ಉಳಿಯೋ ಶಕ್ತಿ ಇರಲ್ಲ ರಾಧಾ. ಸತ್ಯವಾಗ್ಲೂ ಹೇಳ್ತೀನಿ, ಈ ನನ್ನ ಕೈಗೆ ಭದ್ರವಾಗಿ 3 ಗಂಟೆ ಹಾಕೋ ಚೈತನ್ಯನೇ ಇಲ್ಲ. ಯಾವ ಕ್ಷಣದಲ್ಲಿ ಉರುಳು ಬೀಳುತ್ತೋ ನನಗೆ ಗೊತ್ತಿಲ್ಲ. ರಾಧಾ, ದಯವಿಟ್ಟು ನನ್ನ ಬಲವಂತ ಮಾಡಬೇಡ, ದಯವಿಟ್ಟು ನನ್ನ ಬಲವಂತ ಮಾಡಬೇಡ, ಪ್ಲೀಸ್.
ನೀವು ಧೈರ್ಯವಾಗಿ ತಾಳಿ ಕಟ್ಟಿ, ನಾನು ಸುಮಂಗಲಿಯಾಗೇ ಸಾಯ್ತೀನಿ.
ರಾಧಾ, ಏನ್ ಹೇಳ್ತಾ ಇದೀಯ ನೀನು?
ನಾನ್ ವಿಷ ಕುಡಿದ್ಬಿಟ್ಟೆ.
ನೋ
ಬೇಡಿ, ನನ್ ಕಾಪಾಡ್ಬೇಕು ಅಂತ ಪ್ರಯತ್ನ ಪಟ್ರೆ ಡಾಕ್ಟರ್ ಬರೋ ಹೊತ್ತಿಗೆ ನನ್ನ ಹೆಣ ನೀವು ನೋಡೋಕ್ ಸಾಧ್ಯ.
ರಾಧಾ,
ಕೊನೆ ಕ್ಷಣಗಳನ್ನ ನೆನೆಸ್ತಿರೋ ಈ ಜೀವ ಹೋಗೋಕ್ ಮುಂಚೆ ನನಗೆ ನಿಮ್ ಹೆಂಡತಿ ಸ್ಥಾನ ಕೊಡಿ. ನನ್ನ ಕೊನೆ ಆಸೆನ ದಯವಿಟ್ಟು ನೆರವೇರಿಸ್ಕೊಡಿ ರವಿ.
ರಾಧಾ, ರಾಧಾ, ಯಾಕೆ ಹೀಗೆ ಮಾಡ್ಕೊಂಡೆ? ಯಾಕೆ ಹೀಗೆ ಮಾಡ್ದೆ ಹೇಳು ರಾಧಾ, ಹೇಳು.